ಬರ ಪರಿಹಾರ ಕೊಡದೆ ರಾಜ್ಯಕ್ಕೆ ಬಂದಿರೋ ಮೋದಿಗೆ ಸ್ವಾಗತ ಸುಸ್ವಾಗತ. ರಾಜ್ಯಕ್ಕೆ ಬಂದಿರುವ ಮೋದಿ ವಿರುದ್ಧ ಹರಿಹಾಯ್ದ ಗೃಹ ಸಚಿವ Parameshwara. ಬರ ಪರಿಹಾರ ಕೇಳ್ಕೊಂಡು ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ರು, ಆದ್ರೆ ಬರ ಪರಿಹಾರ ಇನ್ನೂ ಕೂಡ ಕೇಂದ್ರದಿಂದ ಜಾರಿಯಾಗಿಲ್ಲ. ಬರ ಪರಿಹಾರ ಕೊಡದೆ ರಾಜ್ಯಕ್ಕೆ ಬಂದಿದ್ದಾರಲ್ಲ ಮೋದಿ, ಅವರಿಗೆ ಸ್ವಾಗತ ಸುಸ್ವಾಗತ. ನಮ್ಗೆ ಕೊಡೋ ಹಣ ಕೊಟ್ರೆ ಇನ್ನೂ ಹೊಗಳ್ಬಹುದು ನಾವು. ಜಿಎಸ್ಟಿ ಪರಿಹಾರ ಇಲ್ಲ, ಬರ ಪರಿಹಾರ ಕೊಟ್ಟಿಲ್ಲ, ವಿಶೇಷ ಅನುದಾನ ಇಲ್ಲ, ಇವ್ರಿಗೆ ಸ್ವಾಗತ. ಡಿಸೆಂಬರ್ ಹದಿನೇಳರಂದು ಸಭೆ ಮಾಡ್ತೀವಿ ಅಂತ ಅಂದಿದ್ರು, ಆದ್ರೆ ಸಭೆನೇ ಮಾಡ್ಲಿಲ್ಲ. ಮೋದಿ ಮೊದಲು ರಾಜ್ಯದ ಪಾಲು ಕೊಟ್ಟು ಗರ್ವದಿಂದ ರಾಜ್ಯಕ್ಕೆ ಬರ್ಲಿ ಅಂತ ವ್ಯಂಗ್ಯವಾಡಿದ್ದಾರೆ G Parameshwara. ಇಪ್ಪತ್ತೆರಡನೇ ತಾರೀಕು ರಾಜ್ಯದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಮುಂದಾಗ್ತಿದ್ದಾರೆ, ರಾಜ್ಯಕ್ಕೆ ಮಾತ್ರ ಪರಿಹಾರ ಇಲ್ಲ.
ನಾನು ಮೋದಿಯವರು ರಾಜ್ಯಕ್ಕೆ ಬರೋದನ್ನ ನಾನು ಸ್ವಾಗತ ಮಾಡ್ತೀನಿ. ಆದರೆ ನಮಗೇನಪ್ಪ ಅಂತ ಹೇಳಿದರೆ, ನಮಗೆ ಕೊಡುವಂಥ ಹಣ ನಮಗೆ ಕೊಟ್ಬಿಟ್ರೆ ನಾನು ಇನ್ನೂ ಹೆಚ್ಚಿನದಾಗಿ ಅವರನ್ನು ಹೊಗಳ್ಬೋದು. ನಾವು ನಮಗೆ ಬರ್ತಕ್ಕಂಥ ಜಿ ಎಸ್ ಟಿ ಶೇರು ನಮಗೆ ಸರಿಯಾಗಿ ಬಂದಿಲ್ಲ. ನಮಗೆ ಬರ್ತಕ್ಕಂಥ ಎನ್ ಡಿ ಆರ್ ಎಫ್ನಲ್ಲಿ ಇನ್ನೂ ಕೂಡ ಒಂದು ಇಷ್ಟೊಂದು ಬರಗಾಲ ಬಂತು, ನಮಗೆ ಹಣ ಕೊಡಲಿಲ್ಲ. ಆಮೇಲೆ ನಮಗೆ ಸ್ಪೆಷಲ್ ಗ್ರ್ಯಾಂಟ್ ಕೊಡಿ, ಬರಕ್ಕೆ ಹದಿನೇಳು ಸಾವಿರ ಕೋಟಿ ನಾವು ಕೊಡಿ ಅಂತೇಳಿ ಮನವಿ ಮಾಡಿದ್ವು, ಒಂದು ಬಿಡ್ಗಾಸು ಬಂದಿಲ್ಲ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾನು ಸಭೆ ಮಾಡಿ ಇದಕ್ಕೆ ನಿಮಗೆ ತಿಳಿಸ್ತೇನೆ, ತೀರ್ಮಾನ ತಿಳಿಸ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಹೇಳಿ ಕಳಿಸಿದರು. ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿಯಾದಾಗ ಅವರು ಹೇಳಿ ಕಳಿಸಿದ್ರು. ಇಲ್ಲಿವರೆಗೂ ಮೀಟಿಂಗ್ ಆಗಿಲ್ಲ. ಎಸ್ ಪಿಗಳಿಗೆಲ್ಲ ಸೂಕ್ಷ್ಮತೆಯ ಬಗ್ಗೆ ನಾವು ಮೊನ್ನೆ ನಡೆದಂಥ ಕಾನ್ಫರೆನ್ಸಲ್ಲಿ ನಾನೇ ಹೇಳಿದ್ದೇನೆ, ಎಲ್ಲ ಎಸ್ ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೀವಿ. ನಾವು ಯಾವುದೂ ಅಹಿತಕರವಾದ ಘಟನೆಗಳಾಗಬಾರ್ದು ಅಂತ ಆ ರೀತಿ ನೋಡ್ಕೊಳ್ಳಿ. ಪೂಜೆ ಪುನಸ್ಕಾರ ನಡೆಯೋದನ್ನು ಅದನ್ನು ನಾವೇನು ನಿಲ್ಸೋಕೆ ಹೋಗೋದಿಲ್ಲ, ಅಥವಾ ನಾವು ಯಾವ ಕ್ರಮಗಳನ್ನು ತಗೊಳ್ಳಲ್ಲ. ಆದರೆ ಕಾನೂನು ವಿರುದ್ಧವಾದಂಥ ಏನಾದ್ರು ನಡೆದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಸಣ್ಣ ಪುಟ್ಟ ಘಟನೆಗಳು ಅದನ್ನು ಲೋಕಲ್ ಪೊಲೀಸು ಎಸ್ ಪಿಗಳು ಹ್ಯಾಂಡಲ್ ಮಾಡ್ಕೊಳ್ತಾರೆ. ನಾವೇನು ಡೈರೆಕ್ಷನ್ಸ್ ಕೊಡೋಕೆ ಹೋಗೋದಿಲ್ಲ ಅವ್ರಿಗೆ.